ಆತ್ಮೀಯ ಶ್ರೋತೃಗಳಿಗೆ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ಹಿಂದಿನ ಸಂಚಿಕೆಯಲ್ಲಿ ಶ್ಯಾಮ ತನ್ನ ಸಂಗೀತದಲ್ಲಿ ಆಸಕ್ತಿ ವಹಿಸುತ್ತಿಲ್ಲ, ಹಾಗೆ ಇತ್ತೀಚೆಗೆ ಯಾಕೋ ಮಂಕಾಗಿ ಇರುತ್ತಾನೆ ಎಂಬುದನ್ನು ತಿಳಿದ ವೈದೇಹಿ ಚಿಂತೆಗೆ ಒಳಗಾಗಿ ಶ್ಯಾಮನೊಡನೆ ಸ್ವಲ್ಪ ಸಮಯ ಕಳೆಯಲು ನಿರ್ಧರಿಸುತ್ತಾರೆ. ಇತ್ತ ಕಡೆ ಚಂದ್ರಿಕಾ ಸುಬ್ಬಣ್ಣನವರ ಬಳಿ ವೈದೇಹಿ ಹೇಳಿದ ಮಾತನ್ನು ಹೇಳಿಕೊಳ್ಳುತ್ತಾರೆ. ಸಂಧ್ಯಾ ರವಿಯನ್ನು ಪ್ರೀತಿಸುತ್ತಿರುವುದನ್ನು ಕೇಳಿ ಸುಬ್ಬಣ್ಣ ಅಚ್ಚರಿಗೊಂಡರೆ ಚಂದ್ರಿಕಾ ಅಸಮಾಧಾನಗೊಳ್ಳುತ್ತಾರೆ. ಈಗ ಕಥೆಯ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೋಡೋಣ. ನೀವೀಗ ನಾನಿನ್ನ ಧ್ಯಾನದಲ್ಲಿರಲು ಕಾದಂಬರಿಯ 25ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಹಾಗೂ ಇಲ್ಲ ಹೀಗೂ ಇಲ್ಲ, ರವಿನ ಈ ವಿಷಯದ ಮಧ್ಯೆ ಎಳತ್ತಂದರೆ ನಾನಂತೂ ಸುಮ್ಮನೆ ಇರಲ್ಲ. ಆ ಗೀತಾ ನೋಡಿದ್ರೆ ನಾವೇ ಸಂಧ್ಯಾಗೇನೋ ಮಾಡಿಸ್ಬಿಟ್ಟಿದ್ದೀವಿ ಅನ್ನೋ ಥರ ಹೇಳ್ತಾಳೆ. ಆ ಡಾಕ್ಟ್ರು ನೋಡಿದ್ರೆ ಇದಕ್ಕೆಲ್ಲ ರವಿನೇ ಕಾರಣ ಅಂತಾರೆ. ಸಂಧ್ಯಾಳನ್ನು ಕಂಡರೆ ಅವರಿಗೆ ಪ್ರೀತಿ ಇದ್ದರೂ ತಮ್ಮ ಬೆನ್ನಿಗೆ ಬಿದ್ದ ತಮ್ಮನ ಬಗ್ಗೆ ಆರೋಪ ಬಂದಾಗ ಚಂದ್ರಿಕಾ ಸಹಿಸದಾದರು. ತನ್ನ ತವರಿನ ಕುಲದೀಪಕನಾದ ರವಿ ಅವನಿಷ್ಟಪಟ್ಟ ಹುಡುಗಿಯನ್ನು ಮದುವೆಯಾಗುವುದನ್ನು ಬಿಟ್ಟು ಈ ತರಲೆ ತಾಪತ್ರಯಗಳಲ್ಲಿ ಸಿಲುಕುವುದು ಅವರಿಗೆ ಬೇಡವಾಗಿತ್ತು. ಇದಕ್ಕೆಲ್ಲ ಒಂದು ಪರಿಹಾರ ಹುಡುಕಲೇಬೇಕೆಂಬುದು ಅವರ ನಿರ್ಧಾರವಾಗಿತ್ತು. ಮತ್ತು ತಮ್ಮನ ಶ್ರೇಯಾಭಿಲಾಷೆಯನ್ನು ಬಯಸುವ ಅಕ್ಕನ ಕರ್ತವ್ಯ ಕೂಡ ಅದೇ ಆಗಿತ್ತು. ಈ ಕ್ಷಣಕ್ಕೆ ಅವರಿಗೆ ಒಡ ಹುಟ್ಟಿದ ತಮ್ಮನ ಹಿತ ಮುಖ್ಯವಾಗಿತ್ತೇ ವಿನಃ ಪಕ್ಕದ ಮನೆಯ ಗೆಳತಿಯ ಮಗಳ ಸುಖವಲ್ಲ. ಇಷ್ಟೆಲ್ಲ ಮಾತುಕತೆಗಳು ಇನ್ನೊಬ್ಬರ ಕಿವಿ ಸೇರಿತ್ತು. ಮತ್ತದು ಎಲ್ಲರ ಬಾಳಲ್ಲೂ ದೊಡ್ಡ ತಿರುವನ್ನು ತರಲಿತ್ತು. ಸಂಧ್ಯಾ, ಮುಂದೆ ಏನು ಮಾಡಬೇಕು ಅಂತಿದೀಯಾ? ವೈದೇಹಿ ಕೇಳಿದಾಗ ಸಂಧ್ಯಾಳ ಮುಖದಲ್ಲಿ ಬರೀ ಗೊಂದಲವಿತ್ತು. ಅಂದರೆ ಏನು ಓದಬೇಕು ಅಂತ ಇದೆಯಾ? ಮತ್ತೆ ಕೇಳಿದರು ವೈದೇಹಿ. ನನಗೆ ಕಾಲೇಜಿಗೆ ಹೋಗೋಕ್ಕೆ ಇಷ್ಟ ಇಲ್ಲ, ನಿಧಾನವಾಗಿ ಹೇಳಿದಳು ಸಂಧ್ಯಾ. ಮತ್ತೆ ಏನು ಮಾಡ್ತೀಯಾ? ಮನೇಲೇ ಇರ್ತೀಯಾ? ಹ್ಞೂ, ನಂಗೆ ಮನೇಲಿ ಇರೋಕ್ಕಾಗಲ್ಲ, ತಕ್ಷಣವೇ ನುಡಿದಳು ಸಂಧ್ಯಾ. ನೋಡು, ನಿನ್ನ ಮಾತಲ್ಲೇ ನಿಂಗೆ ಕ್ಲಾರಿಟಿ ಇಲ್ಲ. ಒಂದು ಕೆಲಸ ಮಾಡು, ಇವತ್ತು ರಾತ್ರಿ ಮಲಗೋಕ್ಕೆ ಮುಂಚೆ ನೀನು ಮುಂದೆ ಏನೇನು ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಿ ಮಲಕ್ಕೋ. ನಾಳೆ ಬೆಳಿಗ್ಗೆ ನಾನು ಬಂದಾಗ ನಂಗೆ ಆನ್ಸರ್ ಬೇಕು, ಓಕೆ ಎಂದರು. ಸಂಧ್ಯಾಳ ಮುಖದಲ್ಲಿ ಏನೋ ಗೊಂದಲ. ಸುಮ್ಮನೆ ಅವಳ ಪಾಡಿಗೆ ಅವಳನ್ನು ಯೋಚಿಸಲು ಬಿಟ್ಟು ಜೊತೆಯಲ್ಲೇ ಹೆಜ್ಜೆ ಹಾಕಿದರು ವೈದೇಹಿ. ತನ್ನ ತಾಯಿ ಮತ್ತು ತಂದೆ ಮಾತನಾಡಿದ್ದನ್ನು ಅಕಸ್ಮಾತಾಗಿ ಅಲ್ಲಿಗೆ ಬಂದಿದ್ದ ಛಾಯಾ ಕೇಳಿಸಿಕೊಂಡಳು. ಅವರ ಮಾತನ್ನು ಕೇಳಿ ಒಂದು ಕ್ಷಣ ಅವಳ ಬುದ್ಧಿ ಕೆಲಸ ಮಾಡುವುದನ್ನೇ ನಿಲ್ಲಿಸಿಬಿಟ್ಟಿತು. ಸಂಧ್ಯಾ ತನ್ನ ರವಿ ಮಾಮನನ್ನು ಪ್ರೀತಿಸುವುದೇ? ಮೈತ್ರಿಯತ್ತೆ ಜಾಗದಲ್ಲಿ ಸಂಧ್ಯಾ?
ಕಲ್ಪನೆಯೇ ಇಷ್ಟವಾಗಲಿಲ್ಲ. ಸಂಧ್ಯಾಳ ಮೇಲೆ ಸಿಟ್ಟು ಉಕ್ಕಿ ಬಂತು. ಛೇ, ಸಂಧ್ಯಾನೇ ಸರಿಯಿಲ್ಲ. ರವಿ ಮಾಮ ನೋಡಿದ್ರೆ ಅಷ್ಟು ದೊಡ್ಡೋರು, ಜೊತೆಗೆ ಮೈತ್ರಿ ಅತ್ತೆನ ಎಷ್ಟೊಂದು ಪ್ರೀತಿಸ್ತಾರೆ ಎಂದುಕೊಂಡಳು. ಅಮ್ಮ ಸರಿಯಾಗೇ ಹೇಳ್ತಾ ಇದ್ಲು, ಸಂಧ್ಯಾಗೆ ಅಷ್ಟು ಬುದ್ಧಿ ಬೇಡವಾ? ನಾನಂತೂ ಇನ್ಮೇಲೆ ಸಂಧ್ಯಾನ ಜೊತೆ ಮಾತೇ ಆಡಲ್ಲ. ಅಲ್ಲ, ಅವಳಿಗೆ ಇನ್ಯಾರೂ ಸಿಗಲಿಲ್ವಾ? ನಮ್ಮ ರವಿಮಾಮನೇ ಬೇಕಾಗಿತ್ತಾ ಎಂದು ಒಂದು ಕ್ಷಣ ಯೋಚಿಸಿದರೆ, ಇನ್ನೊಂದು ಕ್ಷಣ ರವಿಮಾಮ ಸಂಧ್ಯಾನ ಮದುವೆ ಆದರೆ ಯಾವಾಗಲೂ ನಮ್ಮ ಜೊತೆಗೇ ಇರ್ತಾಯಿದ್ಲು. ನಾನು ರವಿಮಾಮನ ಮನೆಯಲ್ಲೇ ಇದ್ದು ಮುಂದೆ ಓದ್ಬೋದಾಗಿತ್ತು. ಮೈತ್ರಿ ಅತ್ತೆನ ಮದುವೆ ಆದರೆ ಅಮ್ಮ ಅಲ್ಲಿ ಓದಕ್ಕೆ ಕಳಿಸ್ತಾಳೋ ಇಲ್ವೋ ಎಂದು ಇನ್ನೊಂದು ಕ್ಷಣ ಚಿಂತಿಸುತ್ತಿದ್ದಳು ಛಾಯಾ. ಶ್ಯಾಮ್ ಬೆಳಗಿನ ಸವಿನಿದ್ರೆಯಲ್ಲಿ ಅರೆನುಗುತ್ತಾ ಮಲಗಿದ್ದ ಮಗನ ಬಳಿ ಬಂದರು ವೈದೇಹಿ. ಶ್ಯಾಮ್, ಏಳ್ಕಂದ. ಇನ್ನು ನಿದ್ರೆಯಲ್ಲಿದ್ದ ತಮ್ಮ ಮಗನ ಕಂಡು ವಾತ್ಸಲ್ಯ ಉಕ್ಕಿ ಬಂದಿತ್ತು. ಸ್ವಲ್ಪ ಮಟ್ಟಿಗೆ ಅವನಲ್ಲಿ ಮಂಕುತನ ಆವರಿಸುತ್ತಿದೆ ಎಂದು ತಿಳಿದವರೇ ಅವನ ಜೊತೆ ಸ್ವಲ್ಪ ಕಾಲ ಕಳೆಯುವ ಯೋಚನೆ ಮಾಡಿದ್ದರು. ಹದಿಹರೆಯದ ಮಕ್ಕಳ ಮನದ ತಲ್ಲಣ ತಿಳಿದವರಾಗಿ ಅವನು ಸಮಸ್ಯೆಗೆ ಜಾರದಂತೆ ನೋಡಿಕೊಳ್ಳಬೇಕೆಂಬ ಅರಿವಿತ್ತು. ನಮ್ಮ ದೇಶದಲ್ಲಿ ಎಷ್ಟೇ ಮುಕ್ತ ವಾತಾವರಣ ಇದ್ದರೂ ಮಕ್ಕಳು ಕೆಲವೊಂದು ಸಮಸ್ಯೆಗಳನ್ನು ಹೆತ್ತವರ ಬಳಿ ಹೇಳಿಕೊಳ್ಳಲು ಹಿಂಜರಿಯುತ್ತಾರೆ ಎಂಬುದು ಅವರಿಗೂ ತಿಳಿದ ವಿಷಯವೇ. ನೇರವಾಗಿ ಕೇಳಿ ತಿಳಿಯಲಾಗದ್ದನ್ನು ಸುತ್ತಿ ಬಳಸಿ ಮಾತನಾಡುವ ತಿಳಿಯುವ ಕಲೆ ಅವರಿಗೆ ಒಲಿದಿತ್ತಲ್ಲ. ಶ್ಯಾಮ ಮತ್ತೊಮ್ಮೆ ಕರೆಯುತ್ತಲೇ ಅವನ ತುಂಬುಗೂದಲ ಮೇಲೆ ಕೈಯಾಡಿಸಿದರು. ಅಮ್ಮ, ಗುಡ್ ಮಾರ್ನಿಂಗ್. ಇದೇನಮ್ಮ ಇವತ್ತು ನೀನು ನನ್ನನ್ನು ಎಬ್ಸಕ್ಕೆ ಬಂದಿದ್ದೀಯಾ ಎಂದನು ನಗುತ್ತಾ. ವೈದೇಹಿ ಗಂಭೀರ ಸ್ವರದಿಂದ, ನಿನ್ನ ಮೇಲೆ ಕಂಪ್ಲೇಂಟ್ ಬಂದಿದೆ ಎಂದರು. ಗಾಬರಿಯ ದನಿಯಲ್ಲಿ, ಏನು ಕಂಪ್ಲೇಂಟಮ್ಮ, ಯಾರು ಮಾಡಿದ್ದು ಎಂದ ಶ್ಯಾಮ. ಒಬ್ಬರ ಇಬ್ಬರ ನಿನ್ನ ಮೇಲೆ ಕಂಪ್ಲೇಂಟ್ ಮಾಡಿರೋರು? ನಿನ್ನ ಶೂಸು, ಸೈಕಲ್ಲು, ಬ್ಯಾಟು, ಗ್ರೌಂಡು, ಕೊಳಲು, ಉಫ್, ಕಂಪ್ಲೇಂಟ್ ಮಾಡಿದವ್ರ ಲೀಸ್ಟ್ ಬೆಳೀತಾನೇ ಇದೆ. ನೀನು ಇವ್ರು ಯಾರ ಕಡೆಗೂ ಗಮನ ಕೊಡ್ತಾ ಇಲ್ವಂತೆ ಎಂದರು. ಅಮ್ಮ ಎಂದು ರಾಗ ಎಳೆದ ಶ್ಯಾಮ. ನಿನ್ನ ತಂಗಿ ಹೇಳ್ತಾ ಇದ್ಲು, ಅಣ್ಣ ಬರ್ತಾ ಬರ್ತಾ ಸೋಂಬೇರಿ ಆಗ್ತಾ ಇದ್ದಾನೆ, ಬೆಳಿಗ್ಗೆ ಗ್ರೌಂಡ್ಗೆ ಹೋಗಿ ಆಟ ಆಡೋದನ್ನು ನಿಲ್ಲಿಸಿದ್ದಾನೆ ಅಂತ. ಇತ್ತೀಚೆಗೆ ನಿನ್ನ ಕೊಳಲಿನ ದನಿ ಕೂಡ ಕೇಳಿಲ್ಲ ನಾನು. ಯಾಕೆ ಪುಟ, ಏನಾದರೂ ಟೆನ್ಷನ್ ಇದೆಯಾ? ಓದಿನಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ? ಯಾವುದಾದ್ರೂ ವಿಷಯ ಕಷ್ಟ ಆಗ್ತಾ ಇದೆಯಾ? ಟ್ಯೂಷನ್ಗೆ ಏನಾದರೂ ಹೋಗೋದಿದ್ರೆ ಹೇಳು ಎಂದು ಕೇಳಿದರು ಮಮತೆಯಿಂದ. ಇಲ್ಲಮ್ಮ, ಏನೂ ತೊಂದರೆ ಇಲ್ಲ, ನಾನು ಚೆನ್ನಾಗಿಯೇ ಓದ್ತಾ ಇದ್ದೀನಿ ಎಂದ ತಗ್ಗಿದ ದನಿಯಲ್ಲಿ. ಹೌದಾ ಶ್ಯಾಮ ಎಂದು ಪರೀಕ್ಷೆಯ ದೃಷ್ಟಿಯಿಂದ ನೋಡಿದ ಅಮ್ಮನ ದೃಷ್ಟಿ ಎದುರಿಸಲಾರದೆ ಕಣ್ಣು ಕೆಳಗೆ ಹಾಕಿದ.
ನನ್ನ ದೃಷ್ಟಿಗೆ ದೃಷ್ಟಿ ಬೆರೆಸದೇ ಇರೋ ತಪ್ಪು ನೀನು ಏನೂ ಮಾಡಿರಲ್ಲ ಅನ್ನೋ ನಂಬಿಕೆ ಇದೆ ಶ್ಯಾಮ. ಈ ಫೇಸ್ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್. ನಿನ್ನ ಜೀವನನ ಸರಿಯಾಗಿ ರೂಪಿಸ್ಕೊಳ್ಳೋದಕ್ಕೆ ಇದು ಸರಿಯಾದ ಕಾಲ. ಈ ವಯಸ್ಸಲ್ಲಿ ನೂರಾರು ಆಕರ್ಷಣೆಗಳಿರುತ್ತೆ, ಅದಕ್ಕೆಲ್ಲ ಹೆಚ್ಚು ಗಮನ ಕೊಡದೆ ಮುಂದೆ ಹೋಗ್ತಾ ಇರಬೇಕು. ಯಾವ್ಯಾವ ಕಾಲಕ್ಕೆ ಏನೇನು ಆಗಬೇಕು, ಏನೇನು ನಿನಗೆ ಸಿಗಬೇಕು ಅದು ಸಿಗ್ತಾ ಹೋಗುತ್ತೆ ಎಂದವರು ಒಂದು ಕ್ಷಣ ಮಾತು ನಿಲ್ಲಿಸಿ, ಈಗ ಕಾಫಿ ಸಿಗಬೇಕಾದ ಸಮಯ, ಅಪ್ಪ ಕಾಫಿ ತರ್ತಾ ಇದ್ದಾರೆ, ಬೇಗ ಬ್ರಷ್ ಮಾಡ್ಕೊಂಡು ಬಾ ಎಂದಾಗ ಚಂಗನೆ ಹಾರಿ ಬಚ್ಚಲ ಕಡೆಗೆ ಓಡಿದ ಶ್ಯಾಮ. ಕಾಲೇಜಿಗೆ ಹೊರಟ ಛಾಯಾಳನ್ನು ಕರೆದರು ಸುಬ್ಬಣ್ಣ. ಛಾಯಾ, ಸಂಧ್ಯಾಗೆ ಕೊಡಬೇಕಾಗಿರೋದು ಯಾವ್ದಾದ್ರು ನೋಟ್ಸ್ ಇದ್ದರೆ ಕೊಟ್ಟು ಹೋಗಮ್ಮ, ಇವತ್ತು ಆಸ್ಪತ್ರೆ ಕಡೆ ಹೋದನು ಕೊಟ್ಟು ಬರ್ತೀನಿ, ಇವತ್ತು ಅಥವಾ ನಾಳೆ ಡಿಸ್ಚಾರ್ಜ್ ಮಾಡ್ಬೋದು ಅಂತಿದ್ದರು ಚಿದಂಬರ ಎಂದರು. ಯಾವ ನೋಟ್ಸೂ ಇಲ್ಲಪ್ಪ, ನಾನು ಸಂಧ್ಯಾ ನೋಟ್ಸ್ ಬರೀತಾ ಇಲ್ಲ, ಸ್ವಲ್ಪ ಗಡಸುದನಿಯಲ್ಲಿ ಹೇಳಿದಳು ಛಾಯಾ. ಯಾಕಮ್ಮ, ಯಾಕೆ ಬರೀತಾ ಇಲ್ಲ ಅಚ್ಚರಿಯಲ್ಲಿ ಕೇಳಿದರು. ಅವಳು ಮುಂದೆ ಓದೋದಿಲ್ಲಂತೆ, ನೀನು ನೋಟ್ಸ್ ಬರೆಯೋದೇನು ಬೇಡ ಅಂತ ಮುಖಕ್ಕೆ ಹೊಡೆದ ಹಾಗೆ ಹೇಳಿಬಿಟ್ಲು. ಅವಳು ನನ್ನ ಜೊತೆ ಸರಿಯಾಗಿ ಮಾತು ಕೂಡ ಆಡಲಿಲ್ಲ, ತುಸು ಮನಸ್ಸಿನಿಂದಲೇ ಹೇಳಿದಳು. ಅವಳಿಗೇನೋ ಮನಸ್ಸು ಸರಿ ಇಲ್ಲ, ಹುಷಾರಿಲ್ಲ, ಅದಕ್ಕೆ ಹಾಗಂದಳೆ. ಹಾಗಂತ ನೀನು ಸುಮ್ಮನಾಗಿ ಬಿಡೋದೇನಮ್ಮ, ಸ್ನೇಹಿತರು ಹೀಗೆಲ್ಲ ಮಾಡಬಾರ್ದು, ಇವತ್ತಿಂದ ನೋಟ್ಸ್ ಬರಿ ಎಂದರು. ಆದರೆ ನಂಗೆ ಓದ್ಕೊಳ್ಳೋದು ತುಂಬ ಇರುತ್ತಪ್ಪ ಎಂದಾಗ ತುಸು ಕಠಿಣ ಸ್ವರದಲ್ಲಿ, ಕಷ್ಟ ಬಂದಾಗ ಜೊತೆಗೆ ನಿಲ್ಲೋರೇ ನಿಜವಾದ ಸ್ನೇಹಿತರು. ಅವಳ ನೋಟ್ಸ್ ನೀನು ಬರೆಯೋದ್ರಿಂದ ನಿನಗೂ ಅನುಕೂಲ, ಎರಡೆರಡು ಸಾರಿ ಬರೆಯೋದ್ರಿಂದ 10 ಸಾರಿ ಓದಿದ ಲಾಭ ಸಿಗುತ್ತೆ ಎಂದಾಗ ಅಸಹನೆಯಿಂದಲೇ ಸರಿ ಎಂದು ತಲೆ ಆಡಿಸಿ ಕಾಲೇಜ್ ಕಡೆ ನಡೆದಳು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಮುಂದಿನ ಕಥೆ ಮುಂದಿನ ಭಾಗದಲ್ಲಿ. ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕಥೆ ಹೇಗೆ ಬರ್ತಾ ಇದೆ, ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ನೀವು ತಿಳಿಸಿದ್ರೆ ನಾನು ತಿದ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಧನ್ಯವಾದಗಳು.